ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಬುಧವಾರ, ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ. ಬೆಳಗ್ಗೆ ಬೆಳಗ್ಗೆ ದೀಪ ಹಚ್ಚಾಗಿದೆ. ಇವತ್ತು ಅಪರೂಪಕ್ಕೆ ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಫ್ರೆಂಡು, ಅವ್ರ ಹಸ್ಬೆಂಡು, ನಮ್ಮ ಚಿಕ್ಕಪ್ಪ ಮತ್ತು ಅವ್ರ ಹೆಂಡತಿ ಎಲ್ಲರೂ, ಅಂದರೆ ನಮ್ಮ ಚಿಕ್ಕಮ್ಮ ಎಲ್ಲರೂ ಆರತಿ ಉಕ್ಕಡಕ್ಕೆ ಹೋಗ್ತಾ ಇದ್ವಿ. ತುಂಬ ದಿನ ಆಗಿತ್ತು ನಾನು ನನ್ನ ಹಸ್ಬೆಂಡ್ ಜೊತೆ ಹೋಗಿ. ಏನೋ ನಮ್ಮ ಚಿಕ್ಕಪ್ಪ ಹೋಗೋಣ ಅಂದ್ರಂತೆ. ಚಿಕ್ಕಪ್ಪ ನಮ್ಮ ಹಸ್ಬೆಂಡ್ಗೆ ಫ್ರೆಂಡ್ ಆಗಬೇಕು, ಹಾಗಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ನೋಡೋಣ, ಅಲ್ಲೇನಾದರೂ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನೋಡ್ತೀನಿ, ವಿಡಿಯೋ ಮಾಡ್ಕೊಳ್ಳೋದಕ್ಕಾದರೆ ವಿಡಿಯೋ ಮಾಡ್ಕೊತೀನಿ. ಒಟ್ಟಿನಲ್ಲಿ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಇವತ್ತು ಆರತಿ ಉಕ್ಕಡಕ್ಕೆ ಹೋಗ್ತಾ ಇದ್ದೀವಿ.
ಅಪರೂಪಕ್ಕೆ ಹೋಗೋಣ ಅಂತ ಬಂದ್ವಿ, ಅರ್ಧದಲ್ಲೇ ನಮ್ಮೂರಲ್ಲೇ ಮಳೆ ಬರೋದಕ್ಕೆ ಶುರುವಾಯಿತು. ಮಾಡ್ಕೊಳ್ಳೋದಲ್ಲ.
ಯಾವಾಗ ನಮ್ಮ ಯಜಮಾನ್ರು ಅಪರೂಪಕ್ಕೆ ಉಕ್ಕಡಕ್ಕೆ ಹೋಗೋಣ ಅಂತ ಹೇಳಿದ್ರು, ಮಳೆ ಬರೋದಕ್ಕೆ ಶುರುವಾಗೋಯ್ತು. ಇವತ್ತು ಅಮಾವಾಸ್ಯೆ ಜೊತೆಗೆ ಬುಧವಾರ ಅಲ್ವಾ, ನಮ್ಮೂರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ತುಂಬ ಜನ ಬರ್ತಿದ್ದಾರೆ. ನೋಡಿ, ನಾವಿವಾಗ ಉಕ್ಕಡಕ್ಕೆ ಬಂದ್ವಿ. ಲಾಸ್ಟ್ ಟೈಮ್ ಬಂದಾಗ ನಾವು ಅಮಾವಾಸ್ಯೆ ದಿನ ಬಂದಿರಲಿಲ್ಲ, ಮಾಮೂಲಿ ಟೈಮಲ್ಲಿ ಬಂದಿದ್ದು. ಸೊ ನಮ್ಮ ಚಿಕ್ಕಪ್ಪನ ಫ್ರೆಂಡ್ ಯಾರೋ ದೇವಸ್ಥಾನದ ಬಾಗಿಲಲ್ಲೇ ಇದ್ದರು, ಅವರು ನಮಗೆ ನೇರವಾಗಿ ಗರ್ಭಗುಡಿ ಮುಂದೆನೇ ಬಿಟ್ಕೊಟ್ಟಿದ್ರು. ಲಾಸ್ಟ್ ಟೈಮ್ ಫ್ರೆಂಡ್ಸ್ದು ಮೀಟಪ್ ಪಾರ್ಟಿ ಇದ್ದಾಗಲೂ ಕೂಡ ಇಲ್ಲೇ ಮಾಡಿದ್ದಲ್ವ, ಸೊ ಆವಾಗಲೂ ದೇವ್ರದೆಲ್ಲ ವಿಡಿಯೋ ಮಾಡಿಕೊಂಡೆ. ಆದರೆ ಇವತ್ತಂತೂ ಫುಲ್ಲು ರಶ್ಶು, ನಾವು ಕಾಲಿಡೋದಕ್ಕೆ ಜಾಗ ಇರಲಿಲ್ಲ. ಹಾಗಾಗಿ ದೇವಸ್ಥಾನದ ಬಾಗಿಲಿಗೆ ಹೋಗಿದ್ದೆ ಹೆಚ್ಚು. ನೋಡಿ, ನಾವು ಇಷ್ಟು ಜನ ಹೋಗಿದ್ದು ಇವತ್ತು ದೇವಸ್ಥಾನಕ್ಕೆ. ನಾವು ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಜೊತೇಲಿ ಹೋಗಿ ನಿಜ 15 ವರ್ಷದ ಮೇಲಾಗಿತ್ತು, ಎಲ್ಲೂ ಹೋಗೇ ಇರಲಿಲ್ಲ. ಲಾಸ್ಟ್ ಟೈಮ್ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ, ಆವಾಗಲೇ ನನಗೆ ಆಕ್ಸಿಡೆಂಟ್ ಆಗಿತ್ತು. ಸೊ ಇವಾಗ ಬೆನ್ನು ಆಪ್ರೇಷನ್ ಆಯ್ತಲ್ವ ನೋಡಿ, ಅದು ಅವಾಗ ಏಟಾಗಿದ್ದು, ಇವಾಗ ನಂಗೆ ನೋವು ಕೊಟ್ಟಿದ್ದು. ದೇವಸ್ಥಾನದೊಳಗಡೆ ಹೋಗೋಕ್ಕೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ಗಿಂತ ದೂರನೇ ಇತ್ತು ಕ್ಯೂ. ಹಾಗಾಗಿ ನಾವು ಬಾಗಿಲಲ್ಲೇ ಪೂಜೆ ಮಾಡ್ಕೊಂಡು ಬಂದ್ವಿ. ದೇವರನ್ನ ನೋಡೋದಕ್ಕೆ ನೋಡಿ ಎಷ್ಟೆಲ್ಲ ಸಾಹಸ ಮಾಡ್ತಾ ಇದ್ದಾರೆ ಅಂತ, ಎಲ್ಲ ಗೇಟ್ ಮೇಲೆ ಹತ್ತಿ ಹತ್ತಿ ದೇವರನ್ನ ನೋಡ್ತಾ ಇದ್ದಾರೆ. ಮೊದಲೆಲ್ಲ ದೇವಸ್ಥಾನದ ಮುಂದೆ ಮಾತ್ರ ಪೂಜೆ ಮಾಡ್ಕೋತಾ ಇದ್ರು, ಆದರೆ ಇವತ್ತು ರಶ್ ಇದ್ದಿದ್ರಿಂದ ಆ ಕಡೆ ಸೈಡ್ ಈ ಕಡೆ ಸೈಡ್ ಸುತ್ತಮುತ್ತ ಎಲ್ಲ ಪೂಜೆ ಮಾಡಿಸ್ತಾ ಇದ್ರು. ಎಷ್ಟೇ ರಶ್ ಇದ್ದರೂ ಉಕ್ಕಡಕ್ಕೆ ಬಂದಮೇಲೆ ನಾವು ತಡ ಒರೆಸೋದು, ಕಟ್ಟೆ ಹೊಡೆಯೋದು ಎಲ್ಲ ಮಾಡಲೇಬೇಕು. ಇವಾಗ ನಾವು ತಡ ಹೊಡೆಯೋ ಸಾಮಾನೆಲ್ಲ ತಗೊಂಡು ಕೊಳದ ಹತ್ರ ಬರ್ತಾ ಇದ್ದೀವಿ. ಕೊಳ ನೋಡಿ ಸದ್ಯ ಸುತ್ತಮುತ್ತ ಸುಮಾರು ಜನ ಹೊಡ್ಕೊಡ್ತಾ ಇದ್ದಾರೆ, ಇಲ್ಲಾಂದರೆ ಇಲ್ಲೂ ಕೂಡ ಒಂದೇ ಕಡೆ ಆಗಿದ್ದರೆ ಸಂಜೆ ಆಗ್ತಿತ್ತು.
ಇವ್ರ ಜೊತೇಲಿ ದೇವಸ್ಥಾನಕ್ಕೆ ಹೋಗೋದಷ್ಟೇ, ಆದರೆ ನಮ್ಮನ್ನ ಬಿಟ್ಬಿಟ್ಟು ಬಿಟ್ಬಿಟ್ಟು ಇವ್ರು ಇವರೇ ಸುತ್ತೋದಕ್ಕೆ ಹೋಗ್ತಾರೆ. ಸೊ ಅವ್ರು ಬರೋವರೆಗೂ ಕಾದಿದ್ದು, ಅವ್ರು ಬಂದಮೇಲೆ ಕಟ್ಟೆ ಹೊಡೆಸಿದ್ದು. ಇಲ್ಲಿ ಗೊತ್ತಿರೋರಿಗೆ ತಡ ಕೂಡ ಹೊಡ್ಕೊಡ್ತಾಯಿದ್ರು ಇಲ್ಲೇ ಕೊಳದ ಹತ್ರನೇ. ಸ್ವಲ್ಪ ಜನಕ್ಕೆ ಮಾತ್ರ, ನಾವೆಲ್ಲ ಜಾಸ್ತಿ ಪರಿಚಯ ಇರಲಿಲ್ವಲ್ಲ, ಕಟ್ಟೆ ಮಾತ್ರ ಹೊಡೆದಿದ್ದು. ಅದಾದಮೇಲೆ ಇಲ್ಲಿ ನೋಡಿ ದೇವಸ್ಥಾನದ ಹಿಂದೆ ವೀಡಿಯೋ ಮಾಡಿಕೊಂಡು ಹೋಗಿ ತಡ ಹೊಡ್ಸ್ಕೊಂಡು ಬಂದ್ವಿ. ನನ್ನ ಹಸ್ಬೆಂಡ್ ಇಲ್ಲ ಅಂದಿದ್ರೆ ಅದು ಕೂಡ ವೀಡಿಯೋ ಮಾಡ್ಕೋತಿದ್ದೆ, ಆದರೆ ಇವ್ರು ಬೈತಿರ್ತಾರೆ. ಮಳೆ ಬಂದಿತ್ತಲ್ವ, ಕಾಲೆಲ್ಲ ಎಷ್ಟು ಗಲೀಜಾಗಿದೆ ನೋಡಿ, ಕಾಲು ಪ್ಯಾಂಟು ಎಲ್ಲ ಫುಲ್ಲು ಗಲೀಜಾಗಿದೆ. ನಾನು ಒಬ್ಳಿಗಲ್ಲ, ಎಲ್ಲರಿಗೂ ಹಾಗೆ ಆಗಿದೆ. ಮನೆಗೆ ದೃಷ್ಟಿ ನಿವಾರಣೆಗೆ ಏನೇನು ಬೇಕೋ ಪ್ರತಿಯೊಂದು ಸಾಮಾನು ಕೂಡ ಆರತಿ ಉಕ್ಕಡದಲ್ಲಿ ಚೆನ್ನಾಗಿ ಸಿಗುತ್ತೆ. ಇದು ಅಂಕೋಲೆ ಕಡ್ಡಿ ನನ್ನ ಫ್ರೆಂಡ್ ಕೂಡ ತಗೋತಾ ಇದ್ದಾಳೆ, ಅವಳು ಕೊಟ್ಟಿಗೆ ಕಟ್ಟೋದಕ್ಕೆ ಅಂತ.
ಹನಿ, ಏನ್ ತಗೋತಾ ಇದ್ಯಾ? ಏನೇನಿ? ಎದಕ್ಕೇನೆ? ಏನಕ್ಕೆ ಮನೆ ಬಾಗ್ಲಗ?
ರೂಪಾಯಿ ಅಂತೆ.
ಎಷ್ಟಂತೆ?
200 ರೂಪಾಯಿ ಅಂತೆ ಅದು, ಇದು 60 ಅಂತೆ ಇದು.
ಹಾ ಹಾ, ಇದು 60?
ನಮ್ಮ ಮನೆಯವ್ರು ಅದಕ್ಕೆ ಹೇಳ್ತಾವ್ರೆ. ಚಿಕ್ಕದು 60 ಅಂತೆ.
ಓ, ದೊಡ್ಡದು 200? ಸಾಕಲ್ಲ ಇದು, ಏನು ಹೊರಟೋಗ್ಬಿಡುತ್ತಾ?
ಇದ್ರಲ್ಲಿ.
ನಾನೊಂದು ಉಪ್ಪಿನ ಜಾಡಿ ತೊಗೋಬೇಕಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೀನಿ, ಆದರೆ ತೊಗೊಳಕ್ಕೆ ಹಾಗೇ ಇಲ್ಲ. ಇಲ್ಲಿ ನೋಡಿ, ಈಳ್ಗೆ ಮಣೆ, ಅಳ್ಗುಳಿ ಮಣೆ ಎಲ್ಲ ಇಲ್ಲೇ ಸಿಗುತ್ತೆ. ಇವ್ರ ಜೊತೆ ಹೋಗ್ತಿದ್ದೀನಲ್ಲ ಅಂತ ನಾನು ಪರ್ಸ್ ತೊಗೊಳ್ದೆ ಹೋದೆ, ಆದರೆ ಇವರಂತೂ ಬಿಟ್ಬಿಟ್ಟೆ ಹೋಗ್ತಿದ್ರು. ಹೋಗುವಾಗ ಎಂಟ್ರೆನ್ಸ್ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಆ ಕಡೆಯಿಂದ ಬರುವಾಗ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ದೇವಸ್ಥಾನಕ್ಕೆ ಹೋಗುವಂಥ ಎಂಟ್ರೆನ್ಸು. ಕಡಲೆಪುರಿ ಖಾರ ಸ್ವೀಟ್ ಏನೋ ಮಾಡ್ತಿದ್ದಾರೆ, ಆದರೆ ಇವರಂತೂ ಕಡಲೆಪುರಿ ಖಾರ ಕೂಡ ತಗೊಳ್ಳಿಲ್ಲ. ಲಾಸ್ಟ್ ಟೈಮ್ 2 ಸಲ ಬಂದಾಗಲೂ ಕೂಡ ನಾನು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿರಲಿಲ್ಲ, ಹಾಗಾಗಿ ಇವತ್ತು ಬರೋಣ ಅಂತಲೇ ಬಂದ್ವಿ. ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದ ಮುಂದೆ ನಾಗಲಿಂಗ ಪುಷ್ಪ ಹೂ ಅಂತಾರಲ್ಲ, ಅದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ಹೂ ಒಳಗಡೆ ಲಿಂಗ ಇರುತ್ತೆ, ಅದ್ರ ಮೇಲೆ ಹಾವು ಥರ ಮೇಲ್ಗಡೆ ಕಾವಲಿರೋ ಥರ ಇರುತ್ತೆ. ಕೆಳಗಡೆ ಬಿದ್ದಿದ್ರೆ ತೋರ್ಸೋಣ ಅಂತ ಅಂದ್ಕೊಂಡೆ, ಆದರೆ ಕೆಳಗಡೆ ಒಂದು ಹೂ ಕೂಡ ಬಿದ್ದಿರಲಿಲ್ಲ.
ತೀರ್ಥ ಪ್ರಸಾದ ಈಚೆ ಕೊಡ್ತಿದ್ದಾರೆ. ಮಣಿ ತಾತೆಗಳು ಬೇಕಾದ್ರೆ ಮುಂದೆ ಕೇಳಕ್ ಇಸ್ಕೊಳ್ಳಿ. ಪಾದ ಸಣ್ಣ ಮಾಡ್ಕೊಳ್ಳಿ, ತುಳಸಿ ಪತ್ರ ಇದೆ. ಮನೆ ಯಾವ್ದಾರ ಸ್ವಾಮಿ ದರ್ಶನ.
ಮಾರಮ್ಮ ನೇರವಾಗಿ ಸುಬ್ರಹ್ಮಣ್ಯ ದೇವಸ್ಥಾನ ಇರೋದು, ಕೆಳಗಡೆ ಬಂದರೆ ಸುಬ್ರಹ್ಮಣ್ಯ ದೇವಸ್ಥಾನ ಸಿಗುತ್ತೆ. ಇಲ್ಲಿ ನೋಡಿ, ನಾನು ಎಷ್ಟೊಂದು ಕಡೆ ತೋರಿಸ್ತಿರ್ತೀನಿ, ಫೋಟೋ ಹಾಕಬೇಡಿ, ಈ ಥರ ಬಳೆಗಳು ಅದಿದೆಲ್ಲ ಕಟ್ಟಬೇಡಿ ಅಂತ. ಆದರೆ ಜನ ಮರಳೋ ಜಾತ್ರೆ ಮರಳೋ ಅಂತ ಒಬ್ಬರು ಮಾಡಿದ್ರೆ ಎಲ್ಲರೂ ಅದನ್ನೇ ಮಾಡ್ತಿರ್ತಾರೆ. ಮಕ್ಕಳ ಆಟಿಕೆಗಳು ಕೂಡ ತುಂಬ ಸಿಗುತ್ತೆ. ಅಲ್ಲದೆ ಅಷ್ಟೊಂದು ಜನ ಶಾಸ್ತ್ರ ಹೇಳೋರು ಕೂತಿದ್ರು, ಗಿಳಿ ಶಾಸ್ತ್ರ ಹೇಳೋರು, ಅದೆಲ್ಲ ನಾವು ಕೇಳೋದಿಲ್ಲ ಅಲ್ವಾ, ಬಂದ್ವಿ. ಕಾವೇರಿ ಹೊಳೆ ನೋಡಿ ತುಂಬಿ ಹರಿತಾ ಇದೆ ಇವಾಗ. ನಾವು ಅಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಸ್ಟ್ರೈಟ್ ಬಂದ್ವಿ. ಇಲ್ಲಿ ಪಾನಿಪುರಿ ತಿನ್ಕೊಂಡು, ಅದಾದಮೇಲೆ ಗೋಬಿ ತಿನ್ಕೊಂಡು, ನಾವೇನು ಅಪರೂಪಕ್ಕೆ ತಿನ್ನೋದು, ನಾನೆಲ್ಲ ತಿನ್ನಿ ಅಂತ ಹೇಳಲ್ಲ.
ನಾನು ಕೂಡ ಅಪರೂಪಕ್ಕೆ ಈ ಥರ ಹೊರಗಡೆ ಬಂದಾಗಲೇ ತಿನ್ನೋದು. ಸೊ ನನಗೆ ಡ್ರೈ ಗೋಬಿ ಇಷ್ಟ ಆಗುತ್ತೆ. ನನ್ನ ಫ್ರೆಂಡು ಮಾಮೂಲಿ ಗೋಬಿ ತೊಗೊಂಡ್ಲು. ನಾವು ಹೋಗುವಾಗ ಆ ಕಡೆ ಹಳೆ ಸೇತುವೆ ಕಾಣಿಸ್ತಿದೆ ಅಲ್ವಾ, ಆ ಕಡೆಯಿಂದ ಹೋಗಿದ್ದು. ಮೊದಲು ನಿಮಗೆ ಹೊಳೆ ತೋರಿಸಿದ್ನಲ್ಲ ಅದು. ಇವಾಗ ಈ ಕಡೆಯಿಂದ ಬರ್ತಿದ್ದೀವಿ. ಅಲ್ಲಿಂದ ಬಂದು ಇವರು ಫ್ರೆಂಡ್ಸ್ಗೆಲ್ಲ ಮೊಟ್ಟೆ ಕೋಳಿ ಸಾಂಬಾರು ಮಾಡಿಕೊಡು ಅಂತ ಮೊಟ್ಟೆ ಕೋಳಿ ತಂದಿದ್ರು. ಸೊ ಮಾಡಿ ಕೊಟ್ಟು ಕಳಿಸ್ದೆ. ನಮ್ಮ ಮನೆಗೆ ಇಷ್ಟ ಇಟ್ಕೊಂಡಿರೋದು. ನಾನು ಆಲ್ರೆಡಿ ಮೊಟ್ಟೆ ಕೋಳಿ ಸಾಂಬಾರು ಮಾಡೋದು ವಿಡಿಯೋ ಹಾಕಿರೋದ್ರಿಂದ ಇವತ್ತೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಈ ವಿಡಿಯೋ ನೋಡಿ ಯಾರಿಗೆ ಖುಷಿ ಆಯಿತೋ ಇಲ್ವೋ ಗೊತ್ತಿಲ್ಲ, ಲಲಿತಾ ಸಿಸ್ಟರ್ಗಂತೂ ತುಂಬ ಖುಷಿಯಾಗಿರುತ್ತೆ ಅಂತ ಅಂದ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಚಾರದ ಬಗ್ಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಆ ವಿಚಾರ ಎಲ್ಲರ ಲೈಫಲ್ಲೂ ನಿಜ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಾನು ಒಂದು ನಾಲ್ಕೈದು ಜನದ ಲೈಫಲ್ಲಿ ಅದು ನಿಜ ಆಗಿರೋದನ್ನು ನೋಡಿದ್ದೀನಿ. ಈಗೆಲ್ಲರೂ ತುಂಬ ಜನ ಪಾಪ ಹುಡುಗರಿಗೆ ಮದುವೆನೇ ಆಗ್ತಿಲ್ಲ, ಅಂದರೆ ಹುಡುಗಿನೇ ಸಿಗ್ತಿಲ್ಲ. ಸೊ ಅಂಥವರು ಈ ಪೂಜೆಯನ್ನು ಮಾಡಿದ್ರೆ ಬಹುಶಃ ನಿಮ್ಮ ಮದುವೆ ಆಗಬಹುದೇನೋ, ಅಥವಾ ಕೆಲವ್ರು ಮಾಡಿ ಆಗದೇ ಇರಬಹುದು. ಅಕಸ್ಮಾತ್ ನೀವು ಕೂಡ ಮಾಡಿದ್ರೆ ಆಗಬಹುದೇನೋ ಅಂತ ಒಂದು ಸಲಹೆ ಕೊಡ್ತಾ ಇದ್ದೀನಿ. ಯಾಕಂದರೆ ನಾನು ನೋಡಿದ್ದೀನಿ, ಆ ಪೂಜೆ ಮಾಡಿದ ಮೇಲೆ ತುಂಬ ಜನಕ್ಕೆ ಮದುವೆ ಆಗಿರೋದನ್ನು ನೋಡಿದ್ದೀನಿ. ಹಾಗಾಗಿ ಈ ವಿಚಾರ ನಿಮ್ಮ ಹತ್ರ ಹಂಚ್ಕೋಬೇಕನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಆಶ್ಲೇಷ ನಕ್ಷತ್ರದ ದಿನ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಆಶ್ಲೇಷ ಬಲಿ ಪೂಜೆ ಅಂತ ಮಾಡಿಸಿದ್ರೆ ಅವ್ರಿಗೆ ಮದುವೆ ಆಗುತ್ತೆ. ಈ ಪೂಜೆಯನ್ನು ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಪದೋಷ, ನಾಗದೋಷ, ಕುಜದೋಷ ಮತ್ತು ಕಾಲಸರ್ಪದೋಷ ಅಂತ ಇರುತ್ತಂತೆ. ಸೊ ಆ ದೋಷಗಳೆಲ್ಲ ನಿವಾರಣೆ ಆಗಿ ಜೀವನದಲ್ಲಿ ನೆಮ್ಮದಿ ಮತ್ತು ಸಂತೋಷವನ್ನು ಕೊಡಲಿ, ನಾವು ಅಂದ್ಕೊಂಡಿರೋ ಕಾರ್ಯ ಆಗಲಿ ಅಂತ ಈ ಪೂಜೆಯನ್ನು ಮಾಡಿಸ್ತಾರಂತೆ. ಅನಾರೋಗ್ಯ ಇರೋರು ಮತ್ತು ವೈವಾಹಿಕ ಸಮಸ್ಯೆ ಇರೋರು ಮತ್ತು ಮಕ್ಕಳಾಗದೇ ಇರೋರು ಎಲ್ಲರೂ ಈ ಪೂಜೆಯನ್ನು ಮಾಡಿಸ್ಬಹುದಂತೆ. ಸದ್ಯಕ್ಕೆ ನಾನು ನೋಡಿರೋ ಮಟ್ಟಿಗೆ ಎಲ್ಲರೂ ಮದುವೆ ಆಗದೇ ಇರೋರು ಹೋಗಿ ಪೂಜೆ ಮಾಡಿಸ್ತಾ ಇದ್ದಾರೆ ಗಂಡ್ಮಕ್ಳು. ಹೆಣ್ಮಕ್ಳದ್ದು ನಾನು ನೋಡಿಲ್ಲ ಸದ್ಯಕ್ಕೆ. ನನ್ನ ಅನುಭವದ ಹೇಳ್ತಾ ಇದ್ದೀನಿ, ನಾನು ನೋಡಿರೋದನ್ನು ಹೇಳ್ತಾ ಇದ್ದೀನಿ. ತುಂಬ ಜನ ಗಂಡು ಮಕ್ಕಳು ಮದುವೆ ಆಗದೆ ಇರೋರು ಹೋಗಿ ಪೂಜೆಯನ್ನು ಮಾಡಿಸಿದ ಮೇಲೆ ಮದುವೆ ಆಗಿದೆ, ಹುಡುಗಿ ಸೆಟ್ಟಾಗಿ ಮದುವೆ ಆಗಿ ಮಕ್ಕಳೆಲ್ಲ ಆಗಿರೋದನ್ನು ನಾನೇ ನೋಡಿದ್ದೀನಿ ಕಣ್ಣಾರೆ. ಹಾಗಾಗಿ ಹೇಳ್ತಿದ್ದೀನಿ, ಒಂದು ಪ್ರಯತ್ನ ಪಡಿ, ಅದಾಗುತ್ತೆ, ಎಲ್ಲರಿಗೂ ಆಗುತ್ತೆ ಅಂತ ನಾನು ಹೇಳೋದಕ್ಕಾಗಲ್ಲ. ಕೆಲವ್ರಿಗಾಗುತ್ತೆ, ಕೆಲವ್ರಿಗಾಗಲ್ಲ, ಕೆಲವ್ರು ಮಾಡಿಸಿ ಆಗದೆ ಇರಬಹುದು. ಆದರೆ ನಾನು ನೋಡಿರೋ ಮಟ್ಟಿಗೆ, ನಾನು ನೋಡಿರೋರೆಲ್ಲ ಅಲ್ಲಿ ಹೋಗಿ ಪೂಜೆ ಮಾಡಿಸಿರೋರಿಗೆಲ್ಲ ಆದಷ್ಟು ಬೇಗ ಮದುವೆ ಆಗಿದೆ. ಹಾಗಾಗಿ ನೀವು ಇದೊಂದು ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಕೂಡ ಈ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಒಂದು ಸಲ ಪ್ರಯತ್ನ ಮಾಡಿ, ಆದರೂ ಆಗಬಹುದೇನೋ. ನಿಮ್ಮ ಹಣೆ ಬರದಲ್ಲಿ ಆ ಪೂಜೆ ಮಾಡಿಸಿದ್ರೆ ಆಗುತ್ತೆ ಅನ್ನೋದು ಇರಬಹುದೇನೋ. ಹಾಗಾಗಿ ಹೇಳ್ತಿದ್ದೀನಿ ಅಷ್ಟೇ, ಇದೊಂದು ನನ್ನ ಸಲಹೆ. ನಿಮ್ಗೆ ಇಷ್ಟ ಆದರೆ ಹೋಗಿ ಪೂಜೆಯನ್ನು ಮಾಡಿಸಿ.